Ha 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 ha. ಸೇಡು ಸೇಡಿಗೆ ಸೇಡುಂಬ ಈ ಪ್ರತಿಕಾರದ ಕೂಗು ನನ್ನ ಹೃದಯಕ್ಕೆ ಅಪ್ಪಳಿಸಿದ ಸಪ್ಪಳಕ್ಕೆ ನನ್ನ ರೋಮವೆಲ್ಲ ರಾಮಭಾನವಾಗಿ ಇಡೀ ಭವನವನ್ನೇ ಸುಡುವಂತಾಗಿವೆ ಆ ಸಿಡಿದಾಗಿ ಸಿಡಿದತ್ತ ಈ ಮಿಡಿನ ಆ ಜಮೀನ್ದಾರನ ಜರದೇವನ್ನೂ ಸುಡಲೇಬೇಕು ಜಮೀನ್ದಾರ ರಂಗನಾಥ ರಾಮಾಯಣದಲ್ಲಿ ಆ ರಾಮನಿಗೆ ಹಣ್ಣಿನ ಸೇಡಿದರೆ ಈ ಚಕ್ರವರ್ತಿಗೆ ಮಣ್ಣಿನ ಸಡು ಮಹಾಭಾರತದಲ್ಲಿ ಆ ಕೌರವೇಶ್ವರನಿಗೆ ಮಣ್ಣಿನ ಸೇಡಿದರೆ ಈ ಚಕ್ರವರ್ತಿ ಚಂದ್ರಕಾಂತನಿಗೆ ಅಧಿಕಾರವ ಸೋ ಈ ಚಂದ್ರಕಾಂತನಿಗೆ ನೀನು ಶರಣಾಗಿ ಬಾಳದಿದ್ದರೆ ನಿನ್ನ ಬಾಳಿಗೆ ಮುಳ್ಳಿನ ಪಂಜರ ನಾನಾಗಿ ಸೂರ್ಯನನ್ನು ಸಿಡಿದೆತ್ತ ನಿನ್ನ ತಮ್ಮನ ಜೀವವನ್ನು ಸ್ಮಶಾನಕ್ಕೆ ಗುರಿ ಮಾಡಿ ಅವನ ಚಿತಾಭಾಸ್ಮ ನಾನು ಹಣೆಗೆ ಹಚ್ಚಿಕೊಂಡು ಚಂದ್ರುಳ್ಳ ಚಲುವರಾಗಿ ಬೆಳೆದ ನಿನ್ನ ಭಾಗ್ಯಶ್ರೀಯ ಶೀಲದೊಂದಿಗೆ ನಿನ್ನ ಲಕ್ಷ್ಮಿ ನುಂಡು ನನ್ನ ಸೇರಿ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಚಂದ್ರಕಾಂತನೇ ಅಲ್ಲ അതേ ബേഗനന്താ ഈ ഇപ്പൊന്ന ശതമാന ഗത ഭവല്യ നിമേ ചന്ദ്രലോക നക്ഷത്ര വർഷ നിമല്ല മന ಕೂಗೆ ಕೂಗಿ ಸುಂದರ ತಂದು ನಿಮ್ಮ ಅಂದವಾದ ಮನೆಯಲ್ಲಿ ನಿಮ್ಮ ಬಿಂದಿಗೆ ನೀವು ಒಪ್ಪೇನೆ ಸಬ್ಬಾಸ್ ಭುಜಂಗ ಸಬ್ಬಾಸ್ ಇರಬೇಕು ನಿನ್ನಂತ ಧೀರ ಬಂಟ ನಿನ್ನಂತವನನ್ನು ಬಂಟನಾಗಿ ಪಡೆದಿತ್ತು ನನ್ನ ಪುಣ್ಯ ನೀನು ಇದೇ ರೀತಿ ನನ್ನ ಕೀರ್ತಿಗೆ ಕಳಸವಾಗಿ ನಿಂತರೆ ಹಂತ ಹಂತವಾಗಿ ಈ ನಾಡಿನ ವಿಷಜಂತುಗಳನ್ನೆಲ್ಲ ತಿಂದು ತೆಗೆಬಿಡುವೆ ಬಟಾಸುರನಾಗಿ ಬಾಹುಬಲಿದ ಮೇಲೆ ಯಾವ ಶೌಚವನ್ನು ಬೇಡ ಇದು ಬಾಹುಬಲಿಯ సాలి కీరాజున అవుతారద జనవే ఈ పూజాంగన అంజన గండే నంజండ నందు పుణ్య పురకరణ చండ తగద ప్రచండ నిమ్మ ಈ ಬುಧಂಗನ ಗುರೇ ಸಂತೋಷ ಪರಮ ಸಂತೋಷ ಭುಜಂಗ ಪರಮ ಸಂತೋಷ ಭುಜಂಗ ಬರಲಿಕ್ಕೆ ಹೋದ ತಿರುಪತಿ ಇನ್ನೂ ಬರಲಿಲ್ಲ ನನಗೆ ವೈಲಿಯಾಗಿ ಕಾಣಿಸಿಕೊಂಡ ಆ ಜಮೀನ್ದಾರ್ ರಂಗನಾಥನನ್ನು ಬರಲಿಕ್ಕೆ ಹೇಳಿದ್ದೇನೆ ಬಂದ ನಂತರ ನಮ್ಮ ಮುಂದಿನ ಕಾರ್ಯಕ್ರಮ ಕರ್ಲಿಕ್ಕೆ ಹೋದ ತಿರುಪತಿ ಇನ್ನೂ ಬರಲಿಲ್ಲ ಶರಣಾಗತ ರಕ್ಷಕ ಶ್ರೀಮಂತ ಭಕ್ಷಕ ಶ್ರೀ ಮೋ ಕುಲದ ವೀಕ್ಷಕ ಶ್ರೀ ಶ್ರೀ ಚಕ್ರವರ್ತಿ ಚಂದ್ರಕಾಂತರಿಗೆ ಶ್ರೀ ತೀರ್ಶೆಟ್ಟಿ ತಿರುಪತಿ ತೀರ್ಥ ಸಮರ್ಪಣೆ ಯೆಡಿ ಸಂಖ್ಯಾತ ನಮಸ್ಕಾರಕ್ಕೆ ಆ ಜಾಗದ ವಿಚಾರಣೆಗೆ ಬೇಗ ಜಮೀನ್ದಾರನನ್ನು ಕರೆದುಕೊಂಡು ಬಾಂಧ ಕಳಿಸಿದ್ರೆ ಒಬ್ಬನ ಬಂದಿದ್ರ ಮೂರ್ಖರ್ಖ್ಯಾಪತಿ ಜಮೀನ್ದಾರ ಅಂದ ನೋಡ್ರಿ ಇದಕ್ಕೆ ಬಿಟ್ಟು ಮತ್ತೆ ಏನೋ ಕುಣದಿ ನಿಮ್ ಜೀ ನಾ ಇದ್ದಂದ್ರೆ ಗೌದಿ ಹೊಲ್ಯಾ ದಾರಿ ಕೊತ್ತ ಈಗ ಕೂರ್ಲಾಗೊತ್ತಿದ್ರಿ ಏನಂದ ಜಮೀನ್ದಾರ ನನ್ ಮಗ ಆ ನಿಮ್ ಸೌಕರ್ಯನ ಕೊಡರಿ ಏನು ಆ ಜಾಗ ಅವ್ರ ಅಪ್ಪಂದದ ಏನು ಅಟ್ರುದ ಅವ್ರ ತಮ್ ಏನೋ ಅಮ್ಮನ್ರಿ ಪಾಸ್ ಪಾಲ್ಸ್ತ್ರಿ ಅದ್ರ ಮ್ಯಾಲ ಮೂರೀ ಬಂದ ಕೂಡ್ಲೆ ಚಾಲು ಮಾಡಿದ್ರು ನೋಡ್ರಿ ಮತ್ತೆ ಮೂಗಿಸದ್ರು ನೋಡ್ತೇವ್ ಮೂಗಿನ ಮೇಲೆ ಕೂದ್ರ ಬತ್ತಿ ಬಿದ್ದಾವ ಮಗರ ಇದೇ ಫಸ್ಟ್ ಟೈಮ್ ಲಾಸ್ಟ್ ವಾರ ನಿಮ್ಮ ನಿನಗೆ ಇನ್ನ ಮುಂದಾಯ್ ಜಾಗ ಸಂಜೆ ಬರ್ಬೋಡು ಅವ್ರು ಅಂದ್ರೆ ನಾ ಅಂದಿಲ್ಲ ಓ ಎಪ್ಪ ಇದು ಅವ್ರ ಅಂದ್ರೆ ಹೊಂಟ್ರಿ ಸೊಕರ ನೋಡ್ರಿ ಒಳಗೆ ಹೋಗಿ ಕೊಂಡಿ ಹಾಕೊಳಿ ಅವರನ್ನ ಎದುರಿಗಿದ್ದರು ನನ್ನನ್ನೇ ಕಡಿಯುತ್ತೇನೆ ಅಂತಾ ಸೊಕ್ಕಿನಿಂದ ಮಾತಾಡದ ನಾ ಸೊಕ್ಕಿನ ವೀರಪುತ್ರ ಮಾತಾಡದಿರೋ ಸಾಹುಕಾರ ನಿನಗ ನಿನಗ ಏಯ್ ನಿನಗ ಮಾತಾಡ್ತೀನಿ ನಾನು ಮನೆಗೆ ಬಂತು ನನಗೆ ಮಾತಾಡ್ತೀಯಾ ಸೊಕ್ಕಿನ ಬಡವ ಹಾದಿ ತಪ್ಪಿ ಮಾತನಾಡಿದರೆ ನಿನಗಷ್ಟೇ ಯಾಕೆ ನಿಮ್ಮಪ್ಪನಿಗೆ ಕೂಡ ಹೀಗೆ ಮಾತಾಡ್ತೀನಿ ಏನೋ ಚಕ್ರವರ್ತಿ ಚಂದ್ರಕಾಂತ ಮೈಯಲ್ಲಿ ಎಣ್ಣೆ ಇದೆ ಕೈಯಲ್ಲಿ ಹಣ ಇದೆ ಅಂತ ಇಡೀ ಸರ್ಕಾರದ ಬಂಜರು ಭೂಮಿಯೆಲ್ಲ ನಿನ್ನದೇ ಅಂತ ತಿಳಿದು ಸರ್ಕಾರ ಅನುಮತಿ ನೀಡಿದ ಆ ಕೃಷಿ ವಿಜ್ಞಾನ ಕೇಂದ್ರವನ್ನು ಆ ಜಾಗಕ್ಕೆ ರದ್ದುಗೊಳಿಸಿ ನಿನ್ನ ಶುಗರ್ ಫ್ಯಾಕ್ಟರಿ ಕಟ್ಟಲು ಹಂಚು ಹಾಕಿ ನಮ್ಮ ಅಣ್ಣನನ್ನು ಹೆದರಿಸಲು ಈ ನಾಯಿಯನ್ನು ಕಳಿಸಿ ಹೇಳಿ ಹೌದು ಸೊತ್ತು ಹತ್ತು ಊರಿಗೆಲ್ಲ ನಾನೇ ಚಕ್ರವರ್ತಿ ನನ್ನ ಅನುಮತಿ ಇಲ್ಲದೆ ಏನು ಕೆಲಸ ನಡೆಯಕೂಡದು ನಾನು ಅಂದುಕೊಂಡಂತೆ ನನ್ನ ಕೆಲಸ ಕಾರ್ಯಗಳೆಲ್ಲ ಮುಗಿದ ನಂತರ ಸರ್ಕಾರದ ಕೆಲಸ ಅದು ಆಗುವವರೆಗೂ ನಾನು ಅದಕ್ಕೆ ಅವಕಾಶ ಕೊಡುವುದಿಲ್ಲ ಅಲ್ಲಿ ನಿನ್ನ ಕಾರ್ಯವಿಲ್ಲ ಮುಗಿಯುವವರೆಗೆ ಅವಕಾಶ ಕೊಡುವುದಿಲ್ಲ ಅನ್ನುವುದಕ್ಕೆ ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ ಏ ಚಕ್ರವರ್ತಿ ನೀ ಹಿಡಿದಿದ್ದೆ ಹಠ ದಿಟ್ಟವಾಗಿ ಇನ್ ಮುಂದೆ ನೀ ಮಾತನಾಡಿದರೆ సర్కారో నిన్ను ఆక్రమే నా నిన్న ఘట ఉరుత జైందారెంబింద రైతర అద్దక్షనెంబ ಅಹಂಕಾರದಿಂದ ಪ್ರಶಸ್ತಿ ಪಡೆದಿದೆ ಎಂಬ ಬುದ್ಧಿ ಕೆಟ್ಟು ನನ್ನ ಮಾತು ಮೀರಿ ನೀ ನನ್ನ ಮಾತು ಕೇಳಿ ಹೆಂಗ ಚೀರಿದ ನಿನ್ನ ಉರಿನಾಲಿಗೆ ಹರಿದಾಗ್ತಿದೆ ಏ ಚಂದ್ರಕಾಂತ ನನ್ನ ಉರಿನಾಲಿಗೆಯನ್ನು ಮುಟ್ಟಲು ನಿನ್ನ ಗಡಕ್ಕೆ ಯಾವ ಜನ್ಮದಲ್ಲಿ ಸತ್ಯಲಿಲ್ಲ ನಿನ್ನಂತ ಪುಂಡ ಪೊಗರಿಗಳಿಗಾಗಿ ನಾನು ಸಿಕ್ಕಂತೆ ಹಿಂಡು ಕುರಿ ಹಾಲು ಕುಡಿದು ಈ ಗಂಡು ದೇಹ ಬೆಳೆಸಿ ನಿನಗಾಗಿ ಸತ್ತು ಬಾರಿಸಲು ನಿಂತಿದ್ದೇನೆ ಬೇಗ ನನ್ನ ಮುಟ್ಟು ನಿನ್ನಲ್ಲಿ ಆ ಗಂಡಸ್ಥರು ಇದ್ದರೆ ನನ್ನ ಗಂಡಸ್ಥನಕ್ಕೆ ಸವಾಲಾಗ್ತೀಯಾ ಸಾವಿರಾರು ವೈರಿಗಳ ಬಿಸಿ ರಕ್ತ ಕುಡಿದು ಕೊನೆಯ ದಿನದಾಗಿ ಹಲ್ಲು ಮಸಿದುಕೊಂಡಿರುವ ಈ ಚಕ್ರಾಸುರನಿಗೆ ನೀನು ನರಿಯಾಗಿ ಕೂಗಿದ್ರೆ ಬಾ ಈಗಲೇ ನನ್ನ ನರಕದ ಅಲ್ಲಿಗೆ ಆಹುತಿ ಮಾಡ್ತೀನಿ ಎತ್ತಲೇ ನಿನ್ನ ಕತ್ತಿನ ಆಯಾರಪ್ಪ ಮದ ಮೈದನಿಗೆ ಆ ಕುಬೇರನೋ ಅಂಕುಶವಾಗಿ ಈತನ ಪ್ರಾಣ ತಗದು ಯಾದಕ್ಕೆ ಸೇರ್ತು ಬಿಡುವೆನ ಮುಚ್ಚಲೇ ಬಾಯ್ನ ಹುಚ್ಚರ ಹಾಗೆ ತಪ್ಪಿ ರೌರಿತರು ಮಾತನಾಡಿದರೆ ನಿನ್ನನ್ನು ಕೆಡಲಿ ನಿನ್ನ ಗಂಚಲು ಕೋಳಿ ಕಡಿಯೋ ಬಿಸಿ ರಕ್ತವನ್ನೇ ಕುಡಿದು ಬಿಡ್ತೀನಿ ಸೌಕರ ಸೌಕರ್ಯ ಇವ್ನಿಗೆ ಹಿಡ್ದವ್ರಿ ರಕ್ತದ ಹುಚ್ಚ ಇವ ಈ ಮಗ ಏನ್ರಿ ಹಾಕೊಂಡ್ರೆ ಸ್ಕ್ಯಾಚ್ ಎಷ್ಟು ಹಲುಬಲ್ ಹತ್ತಂದ್ರ ಇವಂತಿಯ ಯಾರಿಗಾರ ನುಂಗ್ ಕಾಣುತ್ತಾನೆ ನೀನ್ ಹೆಸರು ತೆಗಿಯಲ್ಲ ಹಮ್ಮ್ರೆ ನೀ ಯಾವಾಗ ದೀಪ ಹಚ್ಚಿದ್ಯಾ ಅವಾಗ ಹೆಣ್ಣು ನೀಸ್ರೇ ತೆಗದ್ ಬಿಟ್ಟಿದೀರ ಸೌಕರ್ಯ ನೀವು ಒಂದು ಕೆಲಸ ಮಾಡಿ ಇಬ್ರು ಮಂದಿ ಬಾಯಿ ಮುಸೋಡ್ ಸೊಮ್ಮನಿದ್ರಿ ಈ ಸೋಕರ ಕೈ ಜೋಡಿಸ್ತೀನಿ ತಿರುಪತಿ ಬಾಯಿ ಮಾತಿನ ಪ್ರಕಾಶರೊನಿಗೆ ಹೆದರೋದಿಲ್ಲ ಈ ಚಕ್ರವರ್ತಿ ಇಂದ್ರನಾಗಿ ಆಗಿರೋ ವಾತಾವರಣ ವಜ್ರ ಆಯುಧ ಧರಿಸಿದ ಈ ಮರ್ಡರ್ ಮಹೇಂದ್ರನಿಗೆ ಇಂಥ ಎಷ್ಟೋ ವೀರರು ಬಂದರು ಹಿಂದೆ ಸರಿಯಲ್ಲ ಈ ಸೌಕಾರ ಸಂಪತಿ ಸಭಾಪತಿ ಆ ಇಂದ್ರನ ಮಡದಿ ಸಚಿದೇವಿ ಬಯಸಿದ ಪಾರಿಜಾತ ಪುಷ್ಪಕ್ಕೆ ಕೃಷ್ಣನ ಸತಿ ಸತ್ಯಭಾಮೆ ಬಯಸಿದಾಗ ಅದೇ ಇಂದ್ರ ಆ ಕೃಷ್ಣನನ್ನು ಸೋತು ಆ ಪಾರಿಜಾತ ಪುಷ್ಪವನ್ನು ಇಂದ್ರಲೋಕದಿಂದ ಭೂಲೋಕಕ್ಕೆ ಕಳಿಸಿದಾಗ ಎಲ್ಲಿ ಹೋಗಿತ್ತೋ ಅವನ ವಜ್ರಾಯುದ ಆ ತಾಕತ್ತು ನಿನ್ನಲ್ಲಿದ್ದರೆ ಬಾ ನನ್ನೊಂದಿಗೆ ಮಲ್ಲ ಯುದ್ಧಕ್ಕೆ ಭದ್ರ ಏನಪ್ಪಾ ನಿನ್ನ ಮಾತಿನ ಭರಟೆ ಇದು ಭರಟೆ ಅಲ್ಲಣ್ಣ ಈ ಸೌಕಾರ ಹೂಡಿದ ಕಂತ್ರಿಗಲಾಟೆ ಪ್ರಶಸ್ತಿ ಪಡೆದ ನಿನ್ನ ಶಿಸ್ತಿಗೆ ಅಸೂಯೆ ಪಟ್ಟು ಆ ಬಂಜರ ಭೂಮಿಗೆ ನಾಯಕನಾಗಲು ಹೊರಟಿದ್ದಾನೆ ಈ ಕಟುಕ ರಂಗನಾಥ ನಿನ್ನ ತಮ್ಮ ಈ ನಾಯಿಯನ್ನು ಚೂ ಬಿಟ್ಟು ಕಚ್ಚಲು ಕಳುಹಿಸಿ ನೀ ಬೆಚ್ಚಗೆ ಮಾತನಾಡಿ ಹೋಗಲು ಬಂದಿರುವ ಮರ್ಯಾದೆಯಿಂದ ಇವನಿಗೆ ಬುದ್ಧಿ ಹೇಳಿ ಹಿಂದೆ ಸಲ್ಲಿಸಿ ಆ ವಿಜ್ಞಾನ ಕೇಂದ್ರ ರದ್ದುಗೊಳಿಸ್ತು ನನ್ನ ಕೆಲಸ ನಾನೇ ಲೇ ಚಂದ್ರ ಊರಿಗೆ ದೊಡ್ಡ ಸಾಹುಕಾರನಾಗಿ ಸರ್ಕಾರದಿಂದ ಬಂದ ಕೃಷಿ ಕೇಂದ್ರ ಬೇಡ ಅನ್ನುವುದಕ್ಕೆ ನಿನ್ನ ಬುದ್ಧಿ ಭ್ರಮೆಯಾಗಿರಬೇಕು ಏನಂದ್ರಿ ಭ್ರಮೆಯಾಗಿದೆಯ ರಂಗನಾಥ ನೀನು ನಿನ್ನ ತಮ್ಮನ ತರಾನೇ ಮಾತಾಡ್ತಾ ಇದೆಯಾ ಮಾತಾಡ್ತೀನಿ ಸೌಕಾರ ನಿನ್ಗ ಮಾತಾಡ್ತೀನಿ ಮಾತಾಡಿದ ಮತ್ತೆನ್ರಿ ನಾಳೆ ಆ ಕೆಲಸ ಪ್ರಾರಂಭಕ್ಕ ನೀವೇ ಅಧಿಪತಿಯಾಗಿ ಬರಬೇಕಂತ ಹೇಳಿ ಹೋಗಲು ಬಂದಿದ್ದೇನೆ ಅದು ಎಂದಿಗೂ ಸಾಧ್ಯವಿಲ್ಲ ನನ್ನ ಜೀವ ಸಜಿವ ನಾನು ಅದಕ್ಕೆ ಅವಕಾಶ ಕೊಡುವುದಿಲ್ಲ ಇಂದ್ರಾದಿ ಚಂದಿರನಾಗಿ ಈ ನಾಡಿನ ನಾಡಗೌಡನ ಮಗ ದೊರೆಯಾಗಿ ಸತ್ಯದ ಬಾಳು ಬೆಳಗಿದ ಈ ಚಂದ್ರಕಾಂತನಿಗೆ ನೀನು ಹೇಳುವುದೆಲ್ಲ ಅವಮಾನದ ಮಾತು ಏ ರಂಗನಾಥ ನಿನಗೆ ಇನ್ನೂ ಒಂದು ಕಾಲಾವಕಾಶ ಕೊಡುತ್ತೇನೆ ವಿಚಾರ ಮಾಡಿ ಹೇಳಿ ಇಲ್ಲ ಅಂದ್ರೆ ನಿಮ್ಮಿಬ್ಬರೇನಾ ನನ್ನ ಕೈಯಾರೆ ಹೋಗುತ್ತೆ ಖಂಡಿತ ಉತ್ತರ ಭೂಬನ ತರ ಜಂಬ ಕೊಚ್ಚಿಕೊಳ್ಳೋದು ಬಿಟ್ಟು ಕಚ್ಚಿ ಹಾಕಿರಣ ರಂಗಕ್ಕೆ ಬಾರೋ ಗಂಡಸಾಗಿ ಎದೆ ಹಾಲು ಕುಡಿದು ಬೆಳೆದ ಗಂಡಸೇ ನೀನಾಗಿದ್ದರೆ ಆ ಬಂಜರು ಭೂಮಿಗೆ ಬಾ ಅಲ್ಲಿಯೇ ತಿಳಿಯಲಿ ನಮ್ಮ ನಿಮ್ಮ ಹೋರಾಟ ಅಣ್ಣ ಬನ್ನಿ ಹೋಗೋಣ ಂತ ತಪ್ಪು ಮಾಡಿಬಿಟ್ಟಿರಿ ಬೇಗನೆ ನನಗೆ ಅಪ್ಪಣೆ ಕೊಟ್ಟಿದ್ದಾರೆ ಇಷ್ಟೊತ್ತಿಗೆ ಅವರ ಕಥೆ ಮುಗಿದತ್ತು ಇದಕ್ಕೆ ಅಪ್ಪಣೆ ಬೇಕು ಪಾಪ ಅವ್ರ ಜೀವ ಕಥೆ ಮುಗಿಸುವ ಸಮಯ ಈಗ ಅಲ್ಲಪ್ಪು ಜಂಗ ಬಾರಿಯಪ್ಪ ಬಾ ಒಬ್ಬ ಕಲ್ಪಿದಿ ಏನೂ ಆತಾರಲ್ರಿ ಕಂಡು ಕಂಡ ದೇವ್ರಿಗೆ ಕೈ ಮಾಡಿ ಹೇಳಿದ್ರಿ ಭೀ ಗಂಡಿ ಇರಲಾರ್ದೆ ಅಂತ ಅಂದ್ರೆ ಅಲ್ಲ ಒಂದು ತಾಸು ನಾಯಿ ಕಚ್ಚಾಡ್ದಂಗೆ ಕಚ್ಯಾಡಕತ್ತವ ಅಲ್ಲಿ ಕೂತು ಪೇಪರ್ ಒತ್ತನಾ ಹಣಿ ಹೊರಟ ನೋಡ್ಯದು ಸತ್ಯ ಇರಂದ್ರೆ ತಮ್ಮ ನೀ ಕೈ ಬೈ ತೊಳಿಲಿಕ್ಕೆ ಬರ್ತೀವಿ ಈಗ ಯಾರ ರೀ ನೀವು ಹೌದು ಲಕ್ಷ್ಮಗ ಹೌದು ಅವರಿಬ್ಬರು ಸಿಕ್ಕ ಸಿಕ್ಕಂತೇನೆ ನನಗೆ ಮಾತನಾಡುವಾಗ ನಿನ್ನ ಆಲೋಚನೆ ಏನಿತ್ತೋ ಏನೋ ಅದು ನನಗೆ ತಿಳಿಯದಾಗಿದೆ ಏನದು ನಿನ್ನ ವಿಚಾರ ಅಣ್ಣ ಈ ನಿನ್ನ ಕಮ್ಮನ ವಿಷಯ ನಿನಗೆ ಅರಿಯದೇನಿದೆ ಅಣ್ಣ ನಮಗೇನು ಮಾಡಲ್ಲ ನಾನೊಂದು ಹೊಸ ಕೆಚ್ಚಾಕಿದ್ದೇನೆ ಬನ್ನಿ ನಿಮಗೆಲ್ಲ ಒಳಗೆ ಹೇಳುತ್ತೇನೆ ತಿರುಪತಿ ತಿರುಪತಿ ಅಲ್ಲಿಗೆ ಯಾರು ನನಗೆ ಒಳಗೆ ನಡಿಯೋ ಏನು ಮಾಡೋದು ಮಾಡದ್ರಿ ಯಾರು ಇದೇ ಚಿಂತೆ ಮಾಡ್ಕೋತೇಕ್ ಹೊಂದ್ರದಲ್ಲ ಸೌಕರ್ಯ ಯಾಕೋ ನನಗ ಕೊಳ್ಳಿ ಬೀಳಿ ಭಾಳ ಪುರುಷ ಭಾಳ ಟೆನ್ಷನ್ ಆಗಿದೆ ಒಂದು ಬ್ರೇಕ್ ಡೌನ್ಸ್ ಆದ್ರೆ ಭಾಳ ಬಾರಿ ಅತ್ತೀ ನಿಂಬುದು ಬಿ ಮೂಡ್ ಹೌಸ್ ನಮಗೆ ಕಂಡಾಪಟ್ಟಿ ಹೌಸ್ ಆಯ್ತು ಏನು ಮಾಡ್ಕೊಳ್ದು ಮಾಡ್ಕೊಂಡು ನಾವು ಸೌಕಾರ ಮಾಡಿಸ್ ಭಾಳ ತೊಡ್ದ್ರಿ ತೂಗಿ ತಿಂಡಿ ಹೊಕಾಡ್ತಾರ ಮಾಡ್ರಿ ಕತ್ತಿರ್ಚ್ ತಿಂದು ಹತ್ತಿರ್ಚಿ ಹೋಗಾಡಿದ್ರು ನಾಲ್ಕೈದು ಹಂದಿ ಚಿತ್ತಪಟ್ಟ ಹಾತವ್ರಿ ಏ ತಂದ್ರೆ ಬರ್ರವ ಬಾರ್ಗಳೆಲ್ಲ ಅವ ಕಡೆ